Hi friends, welcome to Tanu Swayam Aduge vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ದಿನ ನನ್ನ ಮಗನ ಸ್ಕೂಲ್ ಒಳಗೆ ಫಂಕ್ಷನ್ ಐತಿ. ಅದಕ್ಕೆ ಪೇರೆಂಟ್ಸ್ನೆಲ್ಲರೂ ಇನ್ವೈಟ್ ಮಾಡ್ಯಾರ, ಹೋಗಲೇಬೇಕು. ನನಗೆ ಹೋಗಕ್ಕೆ ಮನಸ್ಸೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದ್ರೆ ಸ್ಟ್ರಿಕ್ಟಾಗಿ ಹೇಳೋಗಾನ ಬರಲೇಬೇಕು ನೀನು ಅಂಥೇಳಿ, ಅಂದ್ರೆ ಪೇರೆಂಟ್ಸ್ ಕಂಪಲ್ಸರಿ ಬರ್ಬೇಕಂತ ಹೇಳಿ ಮೆಸೇಜ್ನು ಕಳ್ಸಾರ. ಅದಕ್ಕಾಗಿ ನಾನಿವಾಗ ನನ್ನ ಮಗನ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗೇನಿ. ಸೊ ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಕನ್ನಡ ರಾಜ್ಯೋತ್ಸವನ ಇವತ್ತು ಸೆಲೆಬ್ರೇಷನ್ ಮಾಡತ್ತಾರ ಸ್ಕೂಲ್ನಾಗ. ಅದಕ್ಕಾಗಿ ಇವತ್ತು ದೊಡ್ಡ ಫಂಕ್ಷನ್ ಇಟ್ಕೊಂಡಾರ, ಅದಕ್ಕಾಗಿ ಹೊಂಟೇನಿ. ಅಲ್ಲೇ ವ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಶಾರ್ಟ್ ಕ್ಲಿಪ್ಸ್ ತೊಗೊಂಡು ನಿಮ್ಗೆ ಶೇರ್ ಮಾಡ್ಕೊತೀನಿ. ಅದಾದಮೇಲೆ ವಾಪಸ್ ಮನೆಗೆ ಬಂದು ನಿಮ್ಮ ಜೊತೆಗೆ ಸಿಗ್ತೇನೆ ಸಿಗ್ತೇನೆ ಸ್ಟೇ ಟ್ಯೂನ್ಡ್ ಆಗಿರ್ರಿ. ಇಲ್ಲಿ ನೋಡ್ರಿ, ನನ್ನ ಮಗಳಿಗೂ ರೆಡಿ ಮಾಡಿ ಕುಂದ್ರಸೇನಿ. ಹ್ಞೂ ಆ ಆ ಡ್ರಾಮಾ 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 ಏ ಡ್ರಾಮಾ ಆ್ಯಕ್ಟರ್. ಹೋಗೋಣ ಹೋಗೋಣ. ಹ್ಞೂ ಶೂ ಹಾಕೊಂತೀಯಾ, ಸ್ಯಾಂಡಲ್ ಹಾಕೊಂತೀಯಾ, ಏನು ಹಾಕೊಂತೀಯಮ್ಮ? ಸೊ ಬರ್ರಿ ಹೋಗೋಣಂತ. ಗೋ ಸ್ಕೂಲ್ ಒಳಗೆ ಏನು ನಡೀತೈತಿ ಅಂತ ಹೇಳಿ ಒಂದು ಶಾರ್ಟಾಗಿ ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ಕೊತೀನಿ. ಫಸ್ಟಿಗೆ ಎಲ್ಲಾದರೂ ಹೋಗೋಕ್ಕಿಂತ ಮುಂಚೆ ಎಷ್ಟು ಭಯ ಆಕೈತೆ ಅಂದ್ರೆ, ಹೋದಾಗ ಗ್ಯಾಸ್ ಆನ್ ಮಾಡಿಬಿಟ್ಟೇವ ಅಥವಾ ಬಾಗ್ಲ ಹಾಕೈತೋ ಇಲ್ಲೋ ಅಂಥೇಳಿ ಭಯ ಆಗ್ಬಿಡ್ತೈತೆ ಒಂದು ಒಂದ್ಸರಿ ನೆನೆಸ್ಕೊಂಡ್ರೆ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಹೋಗ್ಬಿಡ್ದು ಒಳ್ಳೇದಂತ. ಮಾಡಿದೆ. ಚಲಂಗೆ ಚಲಂಗೆ ಚಲೋ.
ಇಷ್ಟಕೊಂಡು ನಾನು ನಾ ಕಾಯಿ ನಾನು ಕಡೆ.
ಫೋನ್ಪೇ. ಹ್ಞೂ
ಬಿಸ್ಕೆಟ್ ಮಕ್ಕಳಿಗೆ ಒಂದು ತಗೊಂಡ್ರೆ ಒಂದು ಫ್ರೀ ಇದೆ ಮೇಡಮ್, ಒಂದು ತಗೊಂಡ್ರೆ ಒಂದು ಫ್ರೀ.
ಇದು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಇವಾಗ, ಏಳ್ಗೆ ಅಂತ ತಗೊಂಡ್ ಹೋಗ್ತಾ ಇದ್ದೀನಿ. ನಾಳೆ ಬರ್ಬೇಕು ರೇಷನ್ಗೆ, ಅವಾಗ ತಗೊಂತೀನಿ.
ಮಮ್ಮಿ
ತಿನ್ನು,
ಅಪ್ಪಿ ಹೇಳ್ರೆ ಅರ್ಥ ಆಗಲ್ವಾ? ಬೈಲ್ ನಾನು ಹೇಳ್ ಬರ್ತೀನತ್ತ.
ಕೊಡಿ. ಇದು
ಬಾದಾಮ್ ಸಿಂಗ
ಏಟ್ ಫಿಫ್ಟಿ ಏನೋ ಇತ್ತು ಲಾಸ್ಟ್ ಟೈಮ್.
ಅದೇ ಹೇಳ್ತೀವಿ ಮೇಡಮ್, ಎಲ್ಲ ಚೇಂಜ್ ಆಗ್ತಿರುತ್ತೆ, ಒಂದೇ ದಿವಸ ಹಂಗೆ ಇರಲ್ಲ.
ಇದು ಬಾದಾಮ್.
ಅಲ್ಲಿ ಬಿಲ್ಲಿಂಗ್ ಮಾಡ್ರಿ, ಅಲ್ಲಿ ಸರ್ವೆ ತೆಗಿತಾರಂತ ಎಲ್ಲ ಹೆಸರು ತೆಗಿವಾಗ. ಅಪ್ಪ ಏನ್ ತಲೆನೋವು ಮೇಡಮ್. Thank you madam.
ಹಾಂ
Ma'am ನಾಳೆ ಬಂದಾಗ ತಗೊಳ್ಳಿ ಮೇಡಮ್, ನಾಳೆ ಬಂದಾಗ ಏಟ್ ತೊಗೊಂಡೋಗಿ ಸ್ವಲ್ಪ ಮಿಸ್ ಮಾಡ್ಬಿಡಿ.
ಹಾಂ
ಹೌದು, ಹದಿನೈದು ರೂಪಾಯಿ ತೊಗೊಂಡಿದ್ದೀರಿ, ಹದಿನೈದು ರೂಪಾಯಿ ನಾನು ತೊಗೊಂಡಿದ್ದೀನಿ.
ಬಂಗಾರಿ ಹಾಕು.
ಚಿಪ್ಸ್ ಕೊಡ.
ಚಿಪ್ಸ್ ಕೊಡಂಗಿಲ್ಲ ಈಗ, ಅಣ್ಣ ಸ್ಕೂಲ್ ಬಂತು, ಸುಮ್ಮನೆ ಇರು. ಎಲ್ಲಿಗೆ ಬಂದೆ ನಾವು ಚುಕ್ಕಿ ಈಗ? ಹ್ಮ್ ಎಲ್ಲಿಗೆ ಬಂದೀವಿ ನಾವು ಇವಾಗ? ಹ್ಮ್ ಸ್ಕೂಲ್, ತನ್ಮಯ್ ಸ್ಕೂಲ್ ನೋಡ್ರಿ. ಎಲ್ಲಾ ಪೇರೆಂಟ್ಸು ಬಂದಾರ. ನಾನೇನಾದ್ರೂ ಬರ್ಲಿಲ್ಲ ಅಂದಿದ್ರೆ ಇವತ್ತು ನಮ್ಮ ಮನ್ಯಾಗ ನನ್ಗ ನನ್ ಮಗ ಜಗಳನ ತೆಗಿತಿದ್ದ. ಇಲ್ಲಿ ನೋಡ್ರಿ, ಕನ್ನಡ ರಾಜ್ಯೋತ್ಸವದ್ದು ಒಂದು. ಬರ್ರಿ ಇವಾಗ ಹೋಗೋಣ, ಎಂಟರ್ ಆಗೋಣ ಅಂತ ಸ್ಕೂಲ್ ಒಳಗ. ನಾ ನಿಮ್ಗ ಆಮೇಲೆ ಸಿಗ್ತೀನಿ, ಇಲ್ಲೇ ವಿಡಿಯೋ ಮಾಡಕ್ ಅಲೋವಿಲ್ಲ.
ಅಲ್ಲೇ ಅದಾವು ಅವಾರ್ಡ್ ಅವಾರ್ಡ್
ಬಂದಿಲ್ಲ ಬಂದಿಲ್ಲ ಎಲ್ಲ ನನ್ ಸದ್ವಿನ.
ಸದ್ಯನಲ್ಲ ನಾ ಸ್ನ್ಯಾಕ್ಸ್ ತಿನ್ನಕ್ತಾನ.
Friends ನೋಡ್ರಿ, ಇಲ್ಲೆಲ್ಲ ಮಕ್ಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಾಕತ್ತಾರ. ಇದನ್ನೆಲ್ಲ ನೋಡಾದ್ಮೇಲೆ ನಾನು ಸ್ಕೂಲ್ಗೆ ಹೋವಾಗಿಂದ ನಾವೇನು ಮಾಡ್ತಿದ್ವಲ್ಲ, ಡ್ಯಾನ್ಸ್ ಪ್ರಾಕ್ಟೀಸಸ್ ಆಗಿರ್ಬೋದು, ಈ ಥರ ಫಂಕ್ಷನ್ಸ್ ಒಳಗೆ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅದೆಲ್ಲ ನೆನಪು ಬಂತು. ಭಾಳ ಖುಷಿ ಆತಂತ ಹೇಳ್ಬೋದು. ನೀವು ಯಾರ್ಯಾರೆಲ್ಲ ನಿಮ್ಮ ಚೈಲ್ಡ್ಹುಡ್ ಒಳಗೆ, ಸ್ಕೂಲ್ ಡೇಸ್ ಒಳಗೆ ಡ್ಯಾನ್ಸ್ಗಳನ್ನ ಮಾಡ್ತಿದ್ರಿ ಸ್ಕೂಲ್ ಒಳಗೆ ಅಂತಂದು ಕಾಮೆಂಟ್ ಮುಖಾಂತರ ಬರ್ತಿಳಿಸೋದನ್ನ ಮರಿಬೇಡ್ರಿ. ನಾನಂತೂ ಸಿಕ್ಕಾಪಟ್ಟೆ ಮಾಡ್ತಿದ್ದೆ, ಇಷ್ಟ ನನಗೆ ಡ್ಯಾನ್ಸ್ ಅಂದ್ರೆ. ಸೊ ಹಾಂ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸ್ತೈತೆ ಇದನ್ನೆಲ್ಲ ನೋಡೋಕೆ, ನಮ್ಮ ಮಕ್ಕಳು ಸ್ಕೂಲ್ ಒಳಗೆ ನಾವು ನೋಡೋಂಗೆ ಆತಲ್ಲ ಅಂಥೇಳಿ.
ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆಯ ಮೇಲೆ ಬಂದು ಗಣ್ಯರಿಂದ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇದಾದಮೇಲೆ ಸ್ವಲ್ಪ ಕಾಂಪಿಟೇಷನ್ ಒಳಗೆ ಫಸ್ಟ್ ಬರ್ ಬಂದಿರುವಂಥ ಸ್ಟೂಡೆಂಟ್ಸ್ಗೆ ಪ್ರೈಸ್ ಕೊಡತ್ತಿದ್ರು ನೋಡ್ರಿ. ನನ್ನ ಮಗನೂ ನಿಂತಾನ, ಡ್ರಾಯಿಂಗ್ ಒಳಗೇನೋ ಫಸ್ಟ್ ಬಂದಿದ್ದ ಅನಿಸ್ತೈತಿ, ಅದಕ್ಕೊಳಗೆ ಪ್ರೈಸ್ ಕೊಡೋಕ್ಕಂಥೇಳಿ ಕ್ಯೂ ಒಳಗೆ ನಿಂತಾನ.
ಬಹುಮಾನವನ್ನ ಧನಂಜಯ ಸರ್ಜಿ ಸರ್ ಅವರು ದಯಮಾಡಿ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸೊ ನನಗೂ ಖುಷಿ ಆತು. ನನ್ನ ಮಗ ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾನೆ, ಅದಕ್ಕಾಗಿ ಇಂಟ್ರೆಸ್ಟ್ ಅವನಿಗೆ.
ಬಹುಮಾನವನ್ನ ಪಡೆದಂತಹ ವಿದ್ಯಾರ್ಥಿಗಳು ವೇದಿಕೆಯ ಮುಂದಿದ್ರೆ ದಯಮಾಡಿ ಆದಷ್ಟು ಬೇಗನೆ ವೇದಿಕೆಯ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದ. ಸೊ ಅವನಿಗೂ ಕೂಡ ಪ್ರೈಸ್ ಕೊಟ್ಟಿದ್ದು ನೋಡಿ ನನಗೂ ಖುಷಿ ಆಯ್ತು.
ಪ್ರೇಕ್ಷಕರು ದಯಮಾಡಿ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ಪುಟಾಣಿಗಳನ್ನ ಹುರಿದುಂಬಿಸಬೇಕಾಗಿ ಕೇಳಿಕೊಳ್ತೇನೆ.
ಅದನ್ನೊಂದು ಕ್ಲಿಪ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ.
ನಿಮ್ಮ ಕರತಾಳ ಮಕ್ಕಳ ಮುಂದಿನ
ಸೊ ಅವ್ನು ನಿಂತ್ಕೊಂಡು ಏನೋ ಮಾತಾಡ್ಸಿರಿ, ಏನು ಮಾತಾಡ್ಸಿರಿ ಅಂತ ನಾನು ಕೇಳಲಿಲ್ಲ. ಸೊ ಕೇಳ್ತೀನಿ, ನನಗೂ ಕೇಳಕ್ಕಂತೇಳಿ ನೆನಪೇ ಇಲ್ಲ.
ಭವ್ಯ ವಿದ್ಯಾರ್ಥಿ ಜೀವನಕ್ಕೆ ಮಾರ್ಗದರ್ಶನವಾಗಲಿ.
ಇವಾಗ ನೋಡಿದಾಗ, ವಿಡಿಯೋ ನೋಡಿದಾಗ ಗೊತ್ತಾಗೈತೆ ನೋಡ್ರಿ ಎಷ್ಟು ಜನ ಏನೋ ಮಾತಾಡಿರೋ ಅವನ ಜೊತೆಗೆ ಸೇರ್ಕೊಂಡು ಅಂಥೇಳಿ.
ದಯಮಾಡಿ ಎಲ್ಲ ಪ್ರೇಕ್ಷಕರು ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಬೇಕು.
ಎಲ್ಲ ಪೇರೆಂಟ್ಸು ಅವ್ರವ್ರ ಮಕ್ಕಳೇ ಪ್ರೈಸ್ ಕೊಡೋದನ್ನು ಫೋಟೋ ತಕ್ಕೊಳತ್ತಿದ್ರು, ವಿಡಿಯೋ ಮಾಡ್ಕೊಳತ್ತಿದ್ರು. ಹಂಗೆ ನಾನು ಫೋಟೋಗೂ ಆಕೈತಿ, ಆಮೇಲೆ ನನಗೂ ಆಕೈತಿ ವ್ಲಾಗಿಗೆ ಅಂಥೇಳಿ ನಾನು ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡೆ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾಲ್ಕು ಗಂಟೆ ಆಗೈತೆ ಅಷ್ಟೊತ್ತಿಗೆ ನಾವು ಮನೆಗೆ ಹೋದ್ವಿ. ಸ್ಕೂಲ್ನವರ ಬಸ್ನೊಳಗೆ ನಾವು ಡ್ರಾಪ್ ಮಾಡ್ತೀವಿ ಅಂದ್ರೆ, ಯಾಕಂದ್ರೆ ಇಲ್ಲೆಲ್ಲೂ ಹೊರಗಡೆ ವೆಹಿಕಲ್ಸ್ದು ಫೆಸಿಲಿಟಿ ಇಲ್ಲ. ಹಾಗಾಗಿ ನಾನು ಸ್ಕೂಲ್ ಬಸ್ ಒಳಗೆ ಮನೆಗೆ ಹೋದ್ವಿ. ಹೋದಾದ್ಮೇಲೆ ನಾನು ನಿಮ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಮೊಮ್ಮಕ್ಳು ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ, ನೋಡ್ತಿರ್ಬೋದು. ನನ್ನ ಮಗನ ಮನ್ಯಾಗ ಬಿಟ್ಟು ಬಂದೀನಿ. ನಾನು ಸ್ವಲ್ಪ ಜ್ಯುವೆಲರಿ ಶಾಪಿಗೆ ಬಂದು ಕಲ್ಯಾಣ್ ಜ್ಯುವೆಲ್ಲರ್ಸಿಗೆ ಬಂದೆ. ಇದಕ್ಕಿಂತ ಮುಂಚೆ ನಾನು ಭೀಮಾ ಆಮೇಲೆ ಜೋಯಾಲುಕ್ಕಾಸ್ಗೂ ಹೋಗಿದ್ದೆ. ಇವೆಲ್ಲದ್ರೊಳಗೂ ನನಗೆ ಬೆಸ್ಟ್ ಅಂತಂದು ಅನಿಸಿದ್ದು ಕಲ್ಯಾಣ. ಅದಕ್ಕೆ ವಾಪಸ್ ನಾನು ಫಸ್ಟ್ ಕಲ್ಯಾಣಕ್ಕೆ ಬಂದಿದ್ದೆ, ಆಮೇಲೆ ಮತ್ತೆ ಎರಡು ಎಲ್ಲ ಕಡೆ ಹೋಗಿ ಬಂದೆ, ಮತ್ತು ವಾಪಸ್ ಕಲ್ಯಾಣ್ಗೆ ಬಂದೆ. ಬಂದಾದಮೇಲೆ ನೋಡ್ತಿರ್ಬೋದು ಯಾವ್ಯಾವ ಥರ ವೆರೈಟಿ ವೆರೈಟಿ ಜ್ಯುವೆಲ್ರಿ ಅದಾವ ಅಂತ ಹೇಳಿ. ಸೊ ನಾನು ಯಾಕೆ ಬಂದಿರ್ಬೋದು ಜ್ಯುವೆಲರಿ ಶಾಪಿಗೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನಾನು ಯಾಕೆ ಬಂದೀನಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನೊಳಗೆ ಹೇಳ್ತೀನಿ. ಡೆಫಿನೆಟ್ಲಿ ನೆಕ್ಸ್ಟ್ ವ್ಲಾಗನ್ನ ಕಂಟಿನ್ಯೂ ಆಗಿ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.